ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹಾಸನಾಂಬ ಟೆಂಪಲಿಗೆ ಬಂದಾಗ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅವ್ರು ಹೇಳಿದ ಪ್ರಕಾರ ನಾವೀಗ ಆಲ್ರೆಡಿ ಇಪ್ಪತ್ತ್ಮೂರನೇ ಕಂತಿನ ಹಣದವರೆಗೂ ಕೂಡ ಜಮೆ ಮಾಡಿದ್ದೀವಿ. ಕೇವಲ ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೈದು ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದಷ್ಟೇ ನಮ್ಮದು ಬಾಕಿ ಇರೋದು. ಸೊ ಅವೆರಡು ಕ್ಲಿಯರ್ ಮಾಡಿದ್ರೆ ನಮ್ಮದೆಲ್ಲ ಅಮೌಂಟು ಕೂಡ ಮಹಿಳೆಯರಿಗೆ ಜಮೆ ಮಾಡ್ದಂಗೆ ಆಗುತ್ತೆ. ಸೊ ಅದನ್ನು ಕೂಡ ಈ ಅಕ್ಟೋಬರ್ ಎಂಡ್ ಅಷ್ಟೊತ್ತಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಪ್ಪ ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣನೇ ಸಾಕಷ್ಟು ಜನರಿಗೆ ಬಂದಿಲ್ಲ. ನೀವುಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ನೀವು ಇಪ್ಪತ್ತ್ಮೂರನೇ ಕಂತಿನ ಬಗ್ಗೆ ಮಾತಾಡ್ತಾ ಇದ್ದೀರಾ, ನಮ್ಗೆ ಇಪ್ಪತ್ತೆರಡನೇ ಕಂತಿನ ಹಣನೇ ಬಂದಿಲ್ಲ ಅಂತ. ಬಟ್ ಏನಾಗಿದೆ ಅಂದರೆ ಎರಡು ಹಂತಗಳಲ್ಲಿ ಹಣ ಜಮೆ ಮಾಡಿದರು ಇಪ್ಪತ್ತೆರಡನೇ ಕಂತಿನ ಹಣ. ಬಟ್ ಈಗ ಒಂದು seventy to seventy five percent ಮಹಿಳೆಯರಿಗೆ ಅಷ್ಟೇ ಬಂದಿರೋದು, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಹಿಳೆಯರಿಗೆ ಇಪ್ಪತ್ತೆರಡನೇ ಕಂತಿನ ಹಣನೇ ಬಂದಿಲ್ಲ. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ನಾವು ದೀಪಾವಳಿ ಹಬ್ಬಕ್ಕೆ ಆಲ್ರೆಡಿ ಜಮೆ ಮಾಡಿ ಶುರು ಮಾಡಿಬಿಟ್ಟಿದ್ದೀವಿ ಅಂತ. ಬಟ್ ಇದುವರೆಗೂ ಕೂಡ ನೀವು ಯಾರೂ ಕಮೆಂಟ್ ಮಾಡಿರೋ ಪ್ರಕಾರ ಯಾರಿಗೂ ಕೂಡ ಬಂದಿಲ್ಲ. ಸೊ ನೀವು ಕಮೆಂಟ್ ಮಾಡಿ, ಅಕಸ್ಮಾತ್ ನಿಮಗೆ ನಿನ್ನೆ ಅಥವಾ ಇವತ್ತು ನೀವು ವಿಡಿಯೋ ನೋಡೋಷ್ಟೊತ್ತಿಗೆ ನಿಮ್ಗೆ ಏನಾರ ಹಣ ಬಂದಿದೆಯಾ ಅಥವಾ ನಿಮ್ಗೆ ಹಣ ಬಂದಿರೋರ್ದು ಯಾರ್ದಾರ ಗೊತ್ತಿದೆಯಾ, ಹಾಗೆ ಯಾವ ಡಿಸ್ಟ್ರಿಕ್ಟು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ದೀಪಾವಳಿ ಹಬ್ಬದಷ್ಟೊತ್ತಿಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬರುತ್ತೆ ಅಂದರು. ಇವತ್ತು ಲಾಸ್ಟ್ ಡೇ ದೀಪಾವಳಿ ಹಬ್ಬ ಇನ್ನೇನು ಮುಗ್ದೇ ಹೋಗುತ್ತೆ. ಬಟ್ ಇದುವರೆಗೂ ಕೂಡ ಯಾರ ಖಾತೆಗೂ ಹಣ ಬಂದಿಲ್ಲ. ಸುಮ್ಮನೆ ಮೀಡಿಯಾ ಮುಂದೆ ಹಾಕಿದ್ದೀವಿ, ಇನ್ನಾಗಲೇ ಜಮೆ ಆಗಿಬಿಟ್ಟಿದೆ, ಮಹಿಳೆಯರ ಖಾತೆಗೆ ಹೋಯ್ ಹೋಯ್ತು ಅಕೌಂಟಿಗೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಚೆಕ್ ಮಾಡಿದ್ರೆ ಯಾರಿಗೂ ಕೂಡ ಬಂದೇ ಇರೋದಿಲ್ಲ. ಸುಮ್ಮ ಸುಮ್ಮನೆ ಮೀಡಿಯಾ ಮುಂದೆ ಹೇಳ್ಬಿಡ್ತಾರೆ ಅದು ಅಷ್ಟು ಅಷ್ಟು ಕಂತಿನ ಬಂದಿದೆ, ಇಷ್ಟು ಕಂತಿನ ಬಂದಿದೆ ಅಂತ. ಬಟ್ ರಿಯಾಲಿಟಿನಲ್ಲಿ ಬಂದೇ ಇರೋದಿಲ್ಲ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ, ಹಣ ಜಮೆ ಆಗಿದೆಯೋ ಇಲ್ಲೋ ಅಂತ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಅಕೌಂಟ್ನ ಫಾಲೋ ಮಾಡೋದನ್ನ ಮರಿಬೇಡಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.